ವೀಕ್ಷಕರೇ, ಇದು D D L R ಕಚೇರಿಯ ಲಂಚಾವತಾರದ ಸ್ಟೋರಿ. ನೋಡಿ, D D L R ಅಂದ್ರೆ ಒಂದು ವಿಸ್ತೃತ ಫುಲ್ ಫಾರ್ಮ್ ಏನು ಅಂತ ಹೇಳ್ಬಿಡ್ತೀನಿ ನೋಡಿ. Deputy Director of Land Records. ಕನ್ನಡದಲ್ಲಿ ನಾವು ಅದನ್ನ ಭೂ ದಾಖಲೆಗಳ ಉಪನಿರ್ದೇಶಕರ ಕಚೇರಿ ಅಂತ ಕರಿತೀವಿ. D D L R Bengaluru ಗ್ರಾಮಾಂತರ ಜಿಲ್ಲೆಯ D D L R ಅಧಿಕಾರಿ ಕುಸುಮಲತಾ. ಅಯ್ಯೋ, ಇವ್ರ ಕೈಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಏನಂದ್ರೆ ಏನು ನಡೆಯಲ್ಲ ಸ್ವಾಮಿ. ಇವ್ರ ಕೈಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಏನಂದ್ರೆ ಏನು ನಡೆಯಲ್ಲ. ಹೀಗಾಗಿ ನಾವು ಹೇಳಿದ್ದು, ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು, ಜಿಲ್ಲಾಧಿಕಾರಿಗಳು, ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡ್ಬೇಕು ಅಂತ. D D L R ಕಚೇರಿ ಬ್ರಹ್ಮಾಂಡ ಭ್ರಷ್ಟಾಚಾರದ ತಾಣವಾಗಿ ಹೋಗ್ಬಿಟ್ಟಿದೆ. D D L R ಕಚೇರಿಯ ಲೈವ್ ಲಂಚದ ಹಸಿ ಹಸಿ ಸ್ಟೋರಿಯನ್ನ ನಾವೀಗ ಬಿಚ್ಚಿಡ್ತಾ ಇದೀವಿ, ಆಲ್ರೆಡಿ ಶುರು ಮಾಡಿದೀವಿ, ನಿಮ್ ಮುಂದೆ ಇಟ್ಟಿದ್ದೀವಿ. ಲಂಚಕ್ಕೋಸ್ಕರ ಬಡ ರೈತರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಬಡ ರೈತರನ್ನು ಬಿಡೋದಿಲ್ಲ ಇವರು, ರೈತರನ್ನು ಬಿಡೋದಿಲ್ಲ. ದೇಶಕ್ಕೆ ಅನ್ನ ಕೊಡುವಂತಹ ರೈತರನ್ನು ಬಿಡ್ತಾ ಇಲ್ಲ ಇವರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ D D L R ಭೂ ದಾಖಲೆಗಳ ಉಪನಿರ್ದೇಶಕರ ಕಚೇರಿಯಲ್ಲಿ ನಡೀತಾ ಇರ್ತಕ್ಕಂತಹ ಲಂಚಾವತಾರ. ಕೈಯಲ್ಲಿ ದುಡ್ಡಿಟ್ಕೊಂಡೇ ಹೋಗ್ಬೇಕು, ಜೇಬಲ್ ದುಡ್ಡಿಟ್ಕೊಂಡೇ ಹೋಗ್ಬೇಕು ಈ ಆಫೀಸ್ಗೆ. ಇಲ್ಲ ಅಂದ್ರೂ ಹ್ಞೂ ಏನ್ ಕೆಲ್ಸನೂ ಆಗಲ್ಲ. ಆರ್ಡರ್ ಕಾಪಿ ಒಂದನ್ನ ಕೊಡೋದಿಕ್ಕೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಲಂಚ ಕೊಡಬೇಕು. ಎಷ್ಟೋ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಸಹ ಇವ್ರ ಕೈಯಲ್ಲಿ ಇಡಬೇಕು. ಭೂ ದಾಖಲೆಗಳ ಉಪನಿರ್ದೇಶಕಿ ಕುಸುಮಲತಾ, ಕೇಳಿಸ್ಕೊಬಿಡಿ ಹೆಸರು ಕುಸುಮಲತಾ. ಇವರ ವಿರುದ್ಧ ಎಫ್ I R ಆಗ್ಬೇಕು. ಯಾಕೆ ಗೊತ್ತಾ? ಇವರ ವಿರುದ್ಧ ಬಂದಿರತಕ್ಕಂಥ ಗಂಭೀರ ಆರೋಪ. ಲಂಚ ಇಲ್ಲ ಅಂದ್ರೆ ಕುಸುಮಲತಾ ಮೇಡಮ್ ಅವರು ಏನ್ ಕೆಲಸನೂ ಮಾಡ್ಕೊಡಲ್ಲ. ಡಿ ಡಿ ಎಲ್ ಆರ್ ನ ಉಪನಿರ್ದೇಶಕಿ ಕುಸುಮಲತಾ ಅವರು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಏನ್ ಕೆಲಸನೂ ಮಾಡ್ಕೊಡಲ್ಲ. D D L R ಅಂತಿಮ ಆದೇಶವನ್ನ ಪಡ್ಕೊಳ್ಳೋದಿಕ್ಕೆ ಐವತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಕುಸುಮಲತಾ ಅವರು. Deputy Director of Land Records ಅಧಿಕಾರಿ, Deputy Director of Land Records ಅಧಿಕಾರಿ ಈ ಕುಸುಮಲತಾ ಅವರು. ಶಾರ್ಟ್ ಫಾರ್ಮ್ ಅಲ್ಲಿ ನಾವು D D L R ಅಂತ ಕರಿತೀವಿ. ಅದು ಹೆಂಗ್ ಗೊತ್ತಾ? ಟೆಕ್ನಾಲಜಿ ಸ್ವಾಮಿ, ಈಗಿರೋ ಟೆಕ್ನಾಲಜಿನ ಬಳಸ್ಕೋಬೇಕಲ್ವಾ? ಫೋನ್ ಪೇ, ಫೋನ್ ಪೇ ಮೂಲಕ ಖುಲ್ಲಂ ಖುಲ್ಲ ಲಂಚಕ್ಕೆ ಬೇಡಿಕೆ ಇಡ್ತಾರೆ. ಅದಕ್ಕೆ ಸಾಕ್ಷಿ ಅನ್ನುವ ಹಾಗೆ ಫೋನ್ ಪೇನಲ್ಲಿ ಇವರು ದುಡ್ಡು ಹಾಕಿಸ್ಕೊಂಡಿದ್ದಾರೆ. ಅದನ್ನು ತೋರಿಸ್ತೀವಿ, ಫೋನ್ ಪೇನಲ್ಲಿ ಎಷ್ಟೆಷ್ಟು ದುಡ್ಡು ಹೋಗಿದೆ ಅಂತ. ರೈತನಿಂದ ಲಂಚವನ್ನ ಫೋನ್ ಪೇ ಮೂಲಕ ಪಡ್ಕೊಂಡಿದ್ದಾರೆ. ನೋಡಿ ನೋಡಿ ಅಲ್ಲಿ ಫೋನ್ ಪೇನಲ್ಲಿ, ಗೂಗಲ್ ಪೇನಲ್ಲಿ ದುಡ್ಡು ಹೋಗಿರೋದು. ಕೈಯಲ್ಲಿ ಕೊಟ್ಬಿಟ್ರೆ ದುಡ್ಡು ಗೊತ್ತಾಗ್ಬಿಡುತ್ತಲ್ಲ, ಡೈರೆಕ್ಟ್ ಅಕೌಂಟ್ಗೆ ಹೋಗ್ಬಿಡುತ್ತೆ.
ಸೊ ಹಾಗಾಗಿ ಚಿಲ್ಲರೆ ದುಡ್ಡು ಚಿಲ್ಲರೆ ದುಡ್ಡನ್ನು ಹಾಕಿಸ್ಕೊಂಡವರು ಈ ಅಧಿಕಾರಿ D D L R ಕಚೇರಿನ ಲಂಚದ ಅಡ್ಡೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಭ್ರಷ್ಟಾತಿ ಭ್ರಷ್ಟ, ಬಡವರು ರೈತರಿಂದ ಸುಲಿಗೆ ಮಾಡೋದೇ ಇವ್ರದ್ದು ಕೆಲಸ ಆಗೋಗ್ಬಿಟ್ಟಿದೆ ಕುಸುಮಲತಾ ಅವ್ರದ್ದು. ರೈತರ ಪರವಾಗಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ವಕೀಲರಾದಂಥ ನಿಖಿಲ್ ಅವರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದಲ್ಲಿ ಈ D D L R ಕಚೇರಿ ಇದೆ. ಕುಸುಮಲತಾ ಮೇಡಮ್, ಏನ್ ಮೇಡಮ್ ಇದು? ರೈತರ ಪರವಾಗಿ ಬಡವರ ಪರವಾಗಿ ಕೆಲಸ ಮಾಡಬೇಕಾದಂಥ ನೀವು ಐವತ್ತು ಸಾವಿರ ಒಂದ್ ಸಾವಿರ ರೂಪಾಯಿಗೆ ಐವತ್ತು ಸಾವಿರ ಒಂದ್ ಲಕ್ಷಕ್ಕೆ ಲಂಚಕ್ಕೆ ಬೇಡಿಕೆ ಇಡ್ತೀರಲ್ಲ ನೀವು. ಅದು ಫೋನ್ ಪೇ ಮೂಲಕ ದುಡ್ಡು ಹಾಕಿಸ್ಕತ್ತೀರಿ, ಡೈರೆಕ್ಟ್ ಆಗಲ್ಲದೆ ಬೇರೆ ಬೇರೆಯವರನ್ನ ಬಿಟ್ಟು ದುಡ್ಡು ಹಾಕಿಸ್ಕತ್ತೀರಿ. ಕೇಳಿದ್ರೆ ಯಾರು ನಿಮಗೆ ಸಪೋರ್ಟ್ ಮಾಡಿದ್ರು, ಯಾರು ಮೀಡಿಯೇಟರ್ ಆಗಿ ಕೆಲಸ ಮಾಡಿದ್ರು ಅವ್ರು ಗೊತ್ತೇ ಇಲ್ಲ ಅನ್ನುವ ರೀತಿಯಲ್ಲಿ ನಾಟಕ ಮಾಡ್ತೀರಿ. ರೈತರ ರಕ್ತ ಹೀರುವ ಅಧಿಕಾರಿ ಕುಸುಮಲತಾ ಅವರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಮತ್ತು ಅವರ ವಿರುದ್ಧ ಎಫ್ I R ಆಗಬೇಕು. ಏನ್ ಅನ್ಕೊಂಡಿದ್ದೀರಿ ಬಡವರು ರೈತರು ಅಂದ್ರೆ? ಏನ್ ಅನ್ಕೊಂಡಿದ್ದೀರಿ ಬಡವರು ರೈತರು ಅಂದ್ರೆ? ಬರೀ ಅವರು ಅವ್ರನ್ನ ಸುಲಿಗೆ ಮಾಡೋದೇ ಆಗೋಗ್ಬಿಟ್ಟಿದ್ಯಾ ನಿಮ್ದು ಸರ್ಕಾರಿ ಅಧಿಕಾರಿಗಳ ಕೆಲಸ? ಕುಸುಮಲತಾ ಮೇಡಮ್ ಅವರು ಉತ್ತರ ಕೊಡ್ಬೇಕಿದಕ್ಕೆ. ಇವತ್ತು ಮಧ್ಯಾಹ್ನದ ಒಳಗೆ ಏನಾದರೂ ಅವರನ್ನ ಅಮಾನತು ಮಾಡದೇ ಇದ್ರೆ Btv ಇಡೀ ದಿನ ಅಭಿಯಾನ ಮಾಡುತ್ತೆ. ಇಂಥ ಭ್ರಷ್ಟ ಅಧಿಕಾರಿಗಳು ಇರಬಾರ್ದು. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಕರಿತೀವಿ. ಸರ್ಕಾರ ಹೇಳ್ತಾ ಇದೆ, ಈ ಎಕ್ಸಿಕ್ಯೂಟಿವ್ ಪವರ್ಸ್ ಹೊಂದಿರತಕ್ಕಂಥ, ಕಾರ್ಯಾಂಗದ ಅಧಿಕಾರವನ್ನು ಹೊಂದಿರತಕ್ಕಂಥ ಅಧಿಕಾರಿಗಳು ಸ್ವಚ್ಛ ಆಗುವವರೆಗೂ ಸಹ ನಮ್ಮ ಆಡಳಿತ ಯಂತ್ರ ಕ್ಲೀನ್ ಆಗೋದಿಲ್ಲ, ಆಡಳಿತ ಯಂತ್ರ ಚುರುಕಾಗೋದಿಲ್ಲ. ಹೀಗಾಗಿಯೇ ಅಧಿಕಾರಿಗಳು ಮೊದಲು ಬುದ್ಧಿ ಕಲಿಬೇಕು. ಲಂಚಕ್ಕೆ ಕೈ ಒಡ್ಡೋದನ್ನ ದಯವಿಟ್ಟು ನಿಲ್ಲಿಸಿ. ಬಡವರು ರೈತರು ರೈತರ ಹತ್ರ ಹೋಗಿ ದುಡ್ಡು ತಗತೀರಲ್ರಿ. ರೈತರ ಪರಿಸ್ಥಿತಿ ಇವತ್ತು ಹೆಂಗಿದೆ ಗೊತ್ತಾ ದೇಶದಲ್ಲಿ? ಒಂದಷ್ಟು ಕಡೆಗಳಲ್ಲಿ ಮಳೆ ಬಂದ್ರೆ ಮತ್ತೊಂದಿಷ್ಟು ಕಡೆಗಳಲ್ಲಿ ಮಳೆ ಬರ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಇವತ್ತು ರೈತರು